ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಜ್ಯೋತಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಜ್ಯೋತಿಯವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಜ್ಯೋತಿ, ಎಲ್ಲಿಂದ ಬಂದಿರೋದು ನೀವು?
ನಾನು ವಿಜಯನಗರ, ಬೆಂಗಳೂರಿಂದ.
ಹೌದಾ, ಓಕೆ. ಇವತ್ತು ಖಾನಾವಳಿಲಿ ಯಾವ ಹೊಸ ರುಚಿ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಾ?
ಮೊದಲಿಗೆ ಅಕ್ಕಿ ಹಿಟ್ಟಿನ ಕಡುಬು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದರ ಜೊತೆಗೆ ಕಾಂಬಿನೇಷನ್ ಅಂತ ಹೇಳಿ ಟೊಮೊಟೊ ಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ.
ಹೌದಾ? ಸೊ ಅಕ್ಕಿ ಹಿಟ್ಟಿನ ಕಡುಬು ಮತ್ತು ಟೊಮೆಟೊಕಾಯಿ ಚಟ್ನಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹಾಂ, ಮೊದಲಿಗೆ ಅಕ್ಕಿ ಹಿಟ್ಟು, ಟೊಮೊಟೊ ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಸಾಸಿವೆ, ಉಪ್ಪು.
ಓಕೆ, ಸರಿ. ಈಗ ಫಸ್ಟ್ ಯಾವ್ದು ಮಾಡ್ತೀರಾ?
ಮೊದಲಿಗೆ ಅಕ್ಕಿ ಹಿಟ್ಟಿನ ಕಡುಬು ಮಾಡೋಣ.
ಓಕೆ, ಸರಿ. ಈಗ ಮೊದಲಿಗೆ ಏನು ಬೇಕು ನಿಮಗೆ?
ಮೊದಲಿಗೆ ನನಗೆ ಪಾತ್ರೆ ಬೇಕಾಗತ್ತೆ.
ಓಕೆ, ಒಲೆ ಹಚ್ಕೋತೀರಾ ಅಥವಾ ಫಸ್ಟು ಏನು ಹಾಕೋತೀರಾ ಇದಕ್ಕೆ?
ನನಗೆ ಈಗ ಒಂದು ಬೌಲು, ಖಾಲಿ ಬೌಲ್ ಕೊಡಿ, ನೀರು ಅಳತೆ ಮಾಡಿ ಹಾಕೋತೀನಿ.
ಹೌದಾ, ಒಂದು ಬೌಲು ಹಿಟ್ಟು ತೊಗೊಂಡಿದ್ದೀರಲ್ವಾ ಜ್ಯೋತಿ, ಅದಕ್ಕೆ ಎಷ್ಟು ನೀರು ಹಾಕೊಳ್ಳೋದು?
ಹೌದು ಹೌದು, ಒಂದು ಬೌಲಷ್ಟು ನೀರು ಹಾಕೋದು ಹಾಕಿ.
ಹಾಕ್ಲಾ?
ಸೊ ಈಗ ನಾನು ಪಾತ್ರೆಗೆ ಹಾಕೋತಾ ಇದ್ದೀನಿ.
ಸಾಕಾಗತ್ತಾ? ಹ್ಞೂ ಹ್ಞೂ ಓಕೆ, ಸಾಕಾ?
ಸ್ವಲ್ಪ ಹಾಕಿ, ಚೂರೇ ಚೂರು. ಹಾಂ, ಸಾಕು ಬಿಡಿ, ಸಾಕು ಸಾಕು. ಇದನ್ನು ಒಲೆ ಹತ್ತಿಸ್ತೀನಿ.
ಒಲೆ ಫಸ್ಟ್ ಹಚ್ಕೊಂಡು ಇಟ್ಬಿಡಿ.
ಹ್ಞೂ, ಈಗ ಸ್ವಲ್ಪ ಸಾಲ್ಟ್ ಬೇಕಾಗತ್ತೆ,
ಓಕೆ,
ಸ್ವಲ್ಪ ಆಯಿಲ್ ಕೊಡಿ.
ಅದಕ್ಕೆ ಹಾಕ್ತೀರಾ?
ಹಾಂ, ಅದಕ್ಕೆ ಅಂದರೆ ಗಂಟಾಗಲ್ಲ ಅಂತ, ಹಿಟ್ಟು ಗಂಟಾಗಲ್ಲ ಅಂತ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಓಕೆ,
ಇವಾಗ ಅದು ಸ್ವಲ್ಪ ಕುದಿಬೇಕು.
ಕುದಿಬೇಕಾ?
ಹ್ಞೂ,
ಓಕೆ ಓಕೆ, ಸರಿ. ಮತ್ತು ನಿಮ್ಮ ಸ್ವಂತ ಊರೆಲ್ಲಿ?
ನಂದು ಬೇಸಿಕ್ ಬಂದು ನಾನು ಶಿವಮೊಗ್ಗದವಳು.
ಹೌದಾ, ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಆಲ್ಮೋಸ್ಟು ಆಯಿತು ನೈನ್ ಟೆನ್ ಇಯರ್ಸ್ ಆಯಿತು.
ಹೌದಾ, ಓಕೆ ಓಕೆ.
ಹ್ಞೂ,
ಸೊ ಮನೇಲಿ ಯಾರೆಲ್ಲ ಇದ್ದಾರೆ?
ನಾನು, ನನ್ನ ಹಸ್ಬೆಂಡು, ಇಬ್ಬರು ಮಕ್ಕಳು.
ಹ್ಞೂ ಹ್ಞೂ ಹೌದಾ, ಎಷ್ಟು ದೊಡ್ಡವರು ಮಕ್ಕಳು?
ಹ್ಞೂ, ದೊಡ್ಡವನು ಎರಡನೇ ಕ್ಲಾಸು, ಚಿಕ್ಕವನು ಎರಡು ವರ್ಷ ನಾಲ್ಕು ತಿಂಗಳು.
ಹ್ಞೂ ಹ್ಞೂ ಹೌದಾ, ಓಕೆ. ಮತ್ತೆ ನೀವೇನು ಮಾಡ್ತಾ ಇದ್ದೀರಾ?
ನಾನು ಆ್ಯಕ್ಚುಲಿ ಅಡ್ವೊಕೇಟು ಪ್ಲಸ್ ವಾರ್ತಾವಾಚಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ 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 ಹೌದಾ, ಬೇರೆ ಟಿ ವಿ ಚಾನಲ್ ಅಲ್ಲ?
ಹೌದು ಹೌದು.
Okay okay, very nice. ಹ್ಞೂ ಹ್ಞೂ ಸೊ ಮನೆಯವ್ರು ಏನು ಮಾಡ್ತಾರೆ?
ಮನೆಯವ್ರು ಬಂದು ಮೆಡಿಕಲ್ ಫೀಲ್ಡಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ನಾನು ಅವಾಗವಾಗ ಫ್ರೀ ಇದ್ದಾಗೆಲ್ಲ ನಾನು ಪ್ರಾಕ್ಟೀಸ್ ಮಾಡ್ಕೋತೀನಿ.
ಹ್ಞೂ ಅಂದರೆ ಆಫೀಸ್ ಇದೆಯಾ ನಿಮ್ಮದು ಅಡ್ವೊಕೇಟ್ ಅಂದ್ರೆ ಅಥವಾ ಹೇಗೆ?
ಇಲ್ಲ, ಆಫೀಸ್ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮಪ್ಪನೂ ಅಡ್ವೊಕೇಟು ಶಿವಮೊಗ್ಗದಲ್ಲಿ, ಅಲ್ಲಿ ವರ್ಕ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಓಕೆ.
ಈಗ ಇಲ್ಲಿ ಜಸ್ಟ್ ಬೇರೆ ಅವ್ರ ಹತ್ರ ಹೋಗ್ತೀನಿ, ಹಾಗೇನೆ ಟೈಮ್ ಸಿಕ್ಕಿದಾಗೆಲ್ಲ ಹೋಗ್ತಿರ್ತೀನಿ.
ಹ್ಞೂ ಹ್ಞೂ ಟೈಮ್ ಸಿಕ್ಕಿದಾಗ. ಹ್ಞೂ, ಮಕ್ಕಳು ಚಿಕ್ಕವರಲ್ಲ.
ಹೌದು, ಇದು ಕುದೀತಾ ಇದೆ.
ಆಗಿದೆ, ಇದು ಕುದೀತಾ ಇದೆ. ಹ್ಞೂ ಹ್ಞೂ
ನಂಗೆ ಅಕ್ಕಿ ಹಿಟ್ಟು ಕೊಡಿ.
ಅದಕ್ಕೆ ಹಾಕೊಂಡ್ಬಿಡೋದಾ?
ಹಾಂ, ಇದಕ್ಕೆ ಹಾಕೋಬಿಡ್ಬೇಕು, ನೋಡಿಕೊಂಡು ಹಾಕೋಬೇಕಾಗತ್ತೆ.
ಸರಿ ಸರಿ.
ಸಾಕಾಗತ್ತೆ.
ಸಾಕಾ? ಓಕೆ.
ಒಂದು ಸೌಟ್ ಕೊಡಿ ನನಗೆ.
ಇದು ಎಲ್ಲಿದಿದು? ಶಿವಮೊಗ್ಗ ಸೈಡ್ ಇದಾ ಹೇಗಿದು? ಇದು ಮಾಡೋದು ಅಲ್ಲಿ ಜಾಸ್ತಿನಾ ಇದು?
ಹೌದು, ಶಿವಮೊಗ್ಗ ಸೈಡು. ಹೌದು ಹೌದು ಹೌದು.
ಹ್ಞೂ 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 ಓಕೆ.
ಸ್ವಲ್ಪ ಕುದಿಯುವಾಗ ಜಸ್ಟ್ ಹಾಗೆ ಕೈ ಆಡಬೇಕು, ಚೆನ್ನಾಗಿ ಇದನ್ನು ಗುರಾಡಿಸ್ಬೇಕು ಹೀಗೆ.
ಹ್ಞೂ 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 ಅಂದರೆ ಈಗ ಮುದ್ದೆ ಎಲ್ಲ ಮಾಡ್ತಾರಲ್ಲ ಅದೇ ರೀತಿನಾ?
ಹೌದು ಹೌದು.
ಓಕೆ.
ಬಟ್ ರಾಗಿ ಮುದ್ದೆ ಮಾಡುವಾಗೆಲ್ಲ ಕೆಲವರು ಗಟ್ಟಿ ಮುದ್ದೆ ಬೇಕು ಅಂದರೆ ಒಂದು ಕಾಲು ಗಂಟೆ ಬೇಯಿಸ್ಕೋತಾರೆ, ಕೈ ಆಡಿಸ್ಕೋತಾರೆ.
ಹ್ಞೂ ಹ್ಞೂ ಆಮೇಲೆ ಕೈ ಆಡಿಸ್ತಾರೆ.
ಬಟ್ ಅಕ್ಕಿ ಹಿಟ್ಟಲ್ಲಿ ಹಾಗಾಗಲ್ಲ, ಇದು ಇಮಿಡಿಯೇಟ್ ಬೆಂದ್ಬಿಡುತ್ತೆ, ನೀರು ಕುದ್ದಿರುತ್ತಲ್ಲ ಆಲ್ರೆಡಿ.
ಇದಿವಾಗ ಇಮಿಡಿಯೇಟು. ಓಕೆ. ಹ್ಞೂ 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 ಅಷ್ಟೇನಾ?
ಸೊ ಇದಾಗಿದೆ ಇವಾಗ, ಅಷ್ಟೇ ಇದು.
ಓಕೆ ಓಕೆ. ದಿಢೀರಂತ ಹಾಕಿದ ತಕ್ಷಣ ಆಗ್ಬಿಡ್ತು. ಹ್ಞೂ
ಹೌದು ಹೌದು, ಈಗ ಆಗಿದೆ ಇದು. ಸ್ಟವ್ ಆಫ್ ಮಾಡ್ಕೋತೀನಿ.
ಹ್ಞೂ ಹ್ಞೂ ಓಕೆ
ಈಗ ಇದಕ್ಕೆ ಒಂದು ನನಗೆ ತಟ್ಟೆ ಕೊಡಿ.
ಓಕೆ. ಆಮೇಲೆ ಕಲ್ಸ್ಕೊತೀರಾ?
ಹಾಂ, ಒಂದು ಬೌಲಲ್ಲಿ ನೀರು ಹಾಕ್ಕೊಡಿ. ಇವಾಗ ಈಗ ಬೆಂದಿರುತ್ತಲ್ಲ ಈ ಹಿಟ್ಟನ್ನು ತಟ್ಟೆಗೆ ಹಾಕ್ಕೊಂಬಿಟ್ಟು ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹೇಳಿ. ಹ್ಞೂ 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 ಓಕೆ ಓಕೆ ಸರಿ. ಮನೇಲೆಲ್ಲ ಈ ಥರನೇನಾ ಅಥವಾ ಕೆಲವರು ಒಂದೊಂದು ಬೇರೆ ರೀತಿ ಮರದ್ದೆಲ್ಲ ಇಟ್ಕೊಳ್ತಾರ, ಅಂಥದ್ದೆಲ್ಲ ಇದೆಯಾ ನಿಮ್ಮ ಹತ್ರ?
ಹಾಂ, ಮಾಡ್ತೀನಿ, ಯೂಸ್ ಮಾಡ್ತಿರ್ತೀನಿ.
ಇದೆಯಾ? <laughs> ಕೆಲವರು ಮಾಡೋಗಿದ್ರು, ಅದಕ್ಕೊಂದು ಸ್ಪೆಷಲ್ ಒಂದು ಮರದ್ದು ತಟ್ಟೆ ಇಟ್ಕೊಳ್ತಾರೆ, ಕೋಲು ಇಟ್ಕೊಳ್ತಾರೆ, ಏನೇನೋ ಚೆನ್ನಾಗಿರುತ್ತೆ ಟೂಲ್ಸ್ ಎಲ್ಲ.
ಹೌದು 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 ಹೌದು.
ಹ್ಞೂ ಬಿಸಿ ಇದ್ದಾಗಲೇ ಮಾಡೋದಾ?
ಹಾಂ ಹಾಂ ಹೌದು, ಸ್ಪೂನ್ ಬೇಕು.
ಏನು ಬೇಕು? ಸ್ಪೂನ್ ಬೇಕಾ? ಹ್ಞೂ
ಇದು ತುಂಬ ಚೆನ್ನಾಗಿರುತ್ತೆ, ಬಾಕ್ಸಿಗೂ ಹಾಕ್ಕೊಡ್ಬೋದು.
ಹ್ಞೂ ಹ್ಞೂ ಓಕೆ.
ಎಮರ್ಜೆನ್ಸಿ ನಮಗೆ ಅರ್ಜೆಂಟ್ ಟೈಮ್ ಇಲ್ಲಪ್ಪ ಅಂದಾಗೆಲ್ಲ ಮಾಡ್ಕೋಬೇಕಾಗ ಬೇಗ.
ಹ್ಞೂ ಹ್ಞೂ ಹೇಳಿ. ಅಂದರೆ ಬೇಗ ಆಗುತ್ತೆ ಅಂತನಾ?
ಹೌದೌದು, ಇನ್ಸ್ಟ್ಯಾಂಟ್.
ಅಕ್ಕಿ ಹಿಟ್ಟು ಹೇಗಿದ್ರೂ ಇರುತ್ತೆ ಮನೇಲಲ್ವಾ? ಹ್ಞೂ ಹ್ಞೂ ಸರಿ.
ಹೌದೌದು, ಇನ್ಸ್ಟ್ಯಾಂಟಾಗಿ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಆರಬೇಕಾಗತ್ತೆ, ಸ್ವಲ್ಪ, ಏಕೆಂದರೆ ನಾವು ಇದನ್ನು ನಾದ್ಕೋಬೇಕಾಗತ್ತೆ, ಹಾಗಾಗಿ ಕೈ ಸುಡುತ್ತಲ್ಲ ಸ್ವಲ್ಪ, ಅದಕ್ಕೆ ನೀರು ಎತ್ಕೊಂಡು ಮಾಡ್ಕೋಬೋದು.
ತಣ್ಣಗಾಗಬೇಕಾ? ಹ್ಞೂ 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 ಹಾಂ ಓಕೆ. ಹ್ಞೂ ಹ್ಞೂ ಓಕೆ. ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ ತಣ್ಣಗಾಗೋದಕ್ಕೆ.
ಹೌದು ಹೌದು ಹೌದು.
ಓಕೆ.
ಇದು ಆರೋ ಅಷ್ಟೊತ್ತಿಗೆ ನಾವು ಟೊಮೊಟೊ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಅದು ಮೊದಲಿಗೆ ಬೇಯಿಸ್ಕೊಳ್ಬೇಕು.
ಓಕೆ ಸರಿ. ಹ್ಞೂ ಹ್ಞೂ ಹೌದಾ? ಸರಿ.
ನಂಗೊಂದು ಪಾತ್ರೆ ಕೊಡಿ.
ಇದೀಗ ಟೊಮೆಟೊ ಕಾಯಿನೇ ತೊಗೊಂಡಿದ್ದೀರಲ್ವಾ?
ಹೌದು, ಎಸ್ ಹೌದು, ಎಸ್ಪೆಷಲಿ ಕಾಯಿನೇ ಬೇಕು ಅದಕ್ಕೆ.
ಹಣ್ಣಲ್ಲ ಕಾಯಿ. ಓಕೆ. ಹೌದಾ?
ಹಾಂ, ಒಂದು ಒಂದು ಪಾತ್ರೆ ಕೊಡಿ.
ಓಕೆ ಸರಿ. ಏನು ಬೇಕು? ಪಾತ್ರೆನಾ?
ಓಕೆ, ಹಾಂ, ನೀರು ಬೇಕಾಗುತ್ತೆ.
ನೀರು ಬೇಕಾ? ಒಲೆ ಹಚ್ಕೊಂಡು ಪಾತ್ರೆ ಇಡಿ, ಆಗ ಈಸಿ ಆಗತ್ತೆ.
ಹ್ಞೂ,
ಹ್ಞೂ
ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಸರಿ ಸರಿ.
ಟೊಮೊಟೊ ಎಲ್ಲ ಮುಳುಗೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು,
ಹ್ಞೂ ಹ್ಞೂ
ಸಾಕಾಗತ್ತೆ. ಟೊಮೊಟೊ ಕಾಯಿ ಕೊಡಿ.
ಹ್ಞೂ ಹಣ್ಣು ಯೂಶ್ವಲಿ ಮಾಡ್ತಾರೆ, ಕಾಯಿ ಸ್ವಲ್ಪ ಅಪರೂಪನೇ ಅಲ್ವಾ?
ಹೌದು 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 ಹೌದು, ಇದು ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ ಸರಿ. ಅದು ಸ್ವಲ್ಪ ಹೊತ್ತು ಬೇಕಲ್ವಾ ಬೇಯೋದಕ್ಕೆ?
ಹಾಂ, ಹಸಿಮೆಣ್ಸಿನ್ಕಾಯಿ ಕೊಡಿ.
ಎರಡು ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ತೀರಾ?
ಹೌದು ಹೌದು,
ಓಕೆ.
ಇದು ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು.
ಹ್ಞೂ ಹ್ಞೂ ಸರಿ. ಓಕೆ.
ಈಗ ಕಡುಬು ಮಾಡ್ಕೊಳ್ಳೋದಾ ಈಗ?
ಹಾಂ, ಮಾಡ್ಕೊಳ್ಳೋಣ. ಸ್ವಲ್ಪ ಆರಿದೆ ಇವಾಗ.
ಓಕೆ, ಸರಿ.
ಸೊ ಫಸ್ಟಿಗೆ ಕೈಗೆ ನೀರು ಎತ್ಕೋಬೇಕಾಗತ್ತೆ.
ಹ್ಞೂ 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 ಸರಿ.
ಸ್ವಲ್ಪ ಚಿಮುಕ್ಸ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ ಓಕೆ ಸರಿ.
ಇದನ್ನು ನಾದ್ಕೋಬೇಕು, ಯಾಕೆಂದರೆ ಗಂಟು ಗಂಟು ಉಂಡುಂಡೆ ಇದ್ದರೆ ಅದೆಲ್ಲ ಅವಾಯ್ಡ್ ಆಗತ್ತೆ.
ಹ್ಞೂ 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 ಓಕೆ ಸರಿ ಸರಿ.
ಮತ್ತು ಕೈ ಅಂಟುತ್ತಲ್ಲ, ಸೊ ನೀರು ಸ್ವಲ್ಪ ಎತ್ಕೊಂಡ್ರೆ ಅಂಟಲ್ಲ.
ಹ್ಞೂ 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 ಓಕೆ. ಅದು ಬೇಯ್ತಾ ಇದೆ, ಇನ್ನೂ ಆಗಬೇಕಾದು ಟೊಮೆಟೊ ಕಾಯಿ.
ಹಾಂ, ಇನ್ನೊಂದು ಸ್ವಲ್ಪ ಬೇಯಬೇಕು.
ಹ್ಞೂ ಹ್ಞೂ. ಮತ್ತು ನೀವೇನಾ ಮನೇಲಿ ಅಡುಗೆ ನಿಮ್ಮದೇನು ಅನ್ಸುತ್ತಲ್ವಾ?
ಹೌದು.
ಹ್ಞೂ ಹ್ಞೂ. ಸೊ ಇಂಟ್ರೆಸ್ಟ್ ಇದೆಯಾ, ಆಸಕ್ತಿ ಇದೆಯಾ ಅಡುಗೆ ಎಲ್ಲ ಮಾಡೋದು?
ಓ, ತುಂಬ ವೆರೈಟಿ ಹೊಸ ಹೊಸ ರುಚಿ ಮಾಡಬೇಕು ಅಂತ ತುಂಬ ಆಸೆ, ಮಾಡ್ತೀನಿ ಕೂಡ.
ಹಾಂ, ಮಾಡ್ತೀರಾ? ಹಾಂ, ಮಕ್ಕಳು ಚಿಕ್ಕವರು ಆದರೂ ಮ್ಯಾನೇಜ್ ಮಾಡಿ ಮಾಡ್ತೀರಾ?
ಹೌದು ಹೌದು, ಮಾಡ್ತೀನಿ.
ಹ್ಞೂ ಹ್ಞೂ
ರಿಸ್ಕ್ ಆದರೂ ಪರವಾಗಿಲ್ಲ, ಮಕ್ಕಳಿಗೋಸ್ಕರ ಹೊಸ ಟೇಸ್ಟಿಯಾಗಿ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ Okay okay.
ಹೊರಗಡೆ ತಿನ್ಲಿಕ್ಕೆ ಹೋಗಲ್ಲ, ಸುಮ್ಮನೆ ಕೆಮಿಕಲ್ಲು ಪ್ರಿಸರ್ವೇಟಿವ್ಸು ಹಾಕಿರ್ತಾರಲ್ವ, ಅದಕ್ಕೆ.
ಹ್ಞೂ ಹ್ಞೂ ಹೌದು, ಕರೆಕ್ಟು. ಹ್ಞೂ ಹ್ಞೂ ಹ್ಞೂ. ಅದಾದರೆ ಫ್ರೆಶ್ ನಮಗೆ ಗೊತ್ತು ನಾವೆಷ್ಟು ಕ್ಲೀನಿಂದ ಮಾಡ್ತೀವಿ ಅಂತ.
ಹೌದು ಹೌದು ಹೌದು
ಸೊ ಹೆಲ್ದಿ ಫುಡ್ ದಿನ ದಿನ ಹೊಸ ಹೊಸದು ಮಾಡಿಕೊಂಡು ತಿನ್ಬೋದು.
ಹೌದು ಹೌದು.
ಓಕೆ ಓಕೆ. ಏನಿಷ್ಟ ನಿಮ್ಮ ಮನೆಯವ್ರಿಗೆ ನೀವು ಮಾಡೋದು?
ಹಾಗೇನಿಲ್ಲ, ಎಲ್ಲದೂ ಇಷ್ಟಪಡ್ತಾರೆ.
ಎಲ್ಲದೂ ತಿಂತಾರೆ. ಮನೆಯವ್ರಿಗೂ ಮನೆಯದೇ ಇಷ್ಟನಾ?
ಹೌದು ಹೌದು.
ಹೌದಾ? ಹ್ಞೂ ಹ್ಞೂ
ಅವರು ಆಲ್ಮೋಸ್ಟು ಒಂದೊಂದು ಸಲ ಔಟ್ಸೈಡಲ್ಲೇ ಜಾಸ್ತಿ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ.
ಸೊ ಮನೆಗೆ ಬಂದಾಗ ತುಂಬ ಇಷ್ಟಪಟ್ಟು ತಿಂತಾರೆ.
ಹೌದು, ಒಂದೆರಡು ಮೂರು ದಿನ ಖುಷಿ ಆಗತ್ತೆ, ಮತ್ತೆ ಬೇಜಾರಾಗ್ಬಿಡುತ್ತೆ ಹೊರಗಡೆ ತಿನ್ನೋದು ಅಂದರೆ.
ಹೌದು ಹೌದು. ಹಾಂ ಹೌದು. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು.
ಹ್ಞೂ ಓಕೆ ಸರಿ.
ಇದು ಚೆನ್ನಾಗಿ ಬೆಂದಿದೆ ಕೈಗೆ.
ಚೆನ್ನಾಗಿ ನಾದ್ಕೋಬೇಕಲ್ವಾ ನೀಟಾಗಿ?
ಹಾಂ, ಈಗ ಅಂಟಲ್ಲ ಅಂದರೆ ಇದು ಬೆಂದಿದೆ ಅಂತ ಮೀನಿಂಗು.
ಹ್ಞೂ ಹ್ಞೂ. ಓಕೆ ಸರಿ. ಹ್ಞೂ ಹ್ಞೂ. ನೀವು ಹೇಳ್ದಂಗೆ ಬೇಗನೆ ಆಯಿತು. ಇವಾಗ ಮನೇಲಿ ಏನು ಹಿಟ್ಟಿಲ್ಲ, ರೆಡಿ ಇಲ್ಲ ಅಂದರೆ ಅಕ್ಕಿ ಹಿಟ್ಟಿರುತ್ತೆ, ಅಂದರೆ ಏನು ಇಡ್ಲಿ ಹಿಟ್ಟು ಅದೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಮಾಡ್ಕೊಂಬಿಡ್ಬೋದಲ್ವಾ?
ಹೌದು ಹೌದು. ಹ್ಞೂ ಹೌದು ಹೌದು.
ಹ್ಞೂ ಹ್ಞೂ
ಸೊ ಇದನ್ನ ಏನು ಮಾಡ್ಬೇಕು ಗೊತ್ತಾ, ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ. Okay okay.
ನಮಗೆ ಸೈಜು ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ಈ ಥರ ಶೇಪ್ ಮಾಡ್ಕೋಬೇಕು.
Okay okay. ಹ್ಞೂ ಹ್ಞೂ
ನಾವು ಮುಂಚೆ ಎಲ್ಲ ಹಳ್ಳಿ ಕಡೆ ಎಲ್ಲ ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಬಿಟ್ಟು ಬಟ್ಟೆ ಮುಚ್ಚಿಬಿಟ್ಟು ಇದನ್ನು ಒಂದು ಸುಮಾರು ಒಂದು ಇಪ್ಪತ್ತು ಮೂವತ್ತು ಆ ಥರ ಮಾಡ್ಕೊಂಬಿಟ್ಟು ಅಟ್ ಎ ಟೈಮಲ್ಲಿ ಬೇಯಿಸ್ಕೊಂಬಿಡ್ತಿದ್ರು.
ಹ್ಞೂ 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 ಹ್ಞೂ. ಓಕೆ ಓಕೆ. ಅಂದರೆ ತುಂಬ ಜನ ಎಲ್ಲ ಇರ್ತಾ ಇದ್ರಲ್ವಾ ಅವಾಗೆಲ್ಲ, ಇಂಥದ್ದೇ ಎಲ್ಲ ಮಾಡ್ತಾ ಇದ್ರಲ್ಲ.
ಈಗ ಹೌದು
ಓಕೆ ಓಕೆ.
ಹೌದು ಹೌದು. ಈಗೆಲ್ಲ ಏನು ಅಂದರೆ ಬೇಗ ಅದೆಲ್ಲ ಅಷ್ಟೆಲ್ಲ ಕಟ್ಟೋ ಅಷ್ಟು ಪೇಷನ್ಸ್ ಇರಲ್ಲ, ಇಡ್ಲಿ ಕುಕ್ಕರಲ್ಲಿ ಬೇಯಿಸ್ಕೋಬೋದು.
ಹ್ಞೂ ಕರೆಕ್ಟ್. ಬೇಯಿಸ್ಬೋದು, ಹೌದು, ಬೇಯಿಸ್ಬೇಕು.
ಒಟ್ಟು ಹವೆಯಲ್ಲಿ ಬೇಯಿಸ್ಬೇಕು. ಹ್ಞೂ ಆವಾಗ ಇನ್ನೊಂದು ರೌಂಡ್ ಬೇಯುತ್ತಲ್ಲ, ಚೆನ್ನಾಗಿ ಕುಕ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹೌದು. ಮತ್ತು ಇದು ನೀವು ಹೇಳಿದಾಗ ಎಣ್ಣೆ ಅದೆಲ್ಲ ಏನೂ ಹಾಕಿಲ್ಲ, ಹೆಲ್ದಿನೇ.
ಹೌದು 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 ಹೌದು.
ಹಬೆಯಲ್ಲಿ ಬೇಯೋದು ಒಳ್ಳೇದೇ ಅಲ್ವಾ? ಹ್ಞೂ
ನಮಗೆ ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡ್ಕೋಬೋದು.
ಹ್ಞೂ ಹ್ಞೂ.
ಇದು ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಕ್ಯೂಟಾಗಿ ಚಿಕ್ಕ ಚಿಕ್ಕದಿರಲಿ.
ಓಕೆ. ಹ್ಞೂ ಕ್ಯೂಟಾಗಿದೆ, ಮಕ್ಳಿಗೆ ಖುಷಿ ಆಗುತ್ತೆ. ಸಣ್ಣ ಸಣ್ಣದು ಕೊಟ್ಬಿಟ್ರೆ ತಿಂತಾರಲ್ವಾ?
ಹೌದು ಹೌದು ಹೌದು.
ಹ್ಞೂ ಹ್ಞೂ. ಮತ್ತು ಯಾವ ಥರ ಶೈಲಿ ನೀವು ಮಾಡೋದು ಮನೆಯಲ್ಲಿ? ನಿಮ್ಮ ಅಮ್ಮನ ಮನೆ ಮನೆ ಕಡೆದಾ ಅಥವಾ ಇಲ್ಲಿದಾ, ಹೇಗೆ ಮಾಡಿಬಿಡ್ತೀರಾ?
ನಾವು ಎರಡು ಮಾಡ್ಬಿಡ್ತೀನಿ.
<laughs> ಟೆನ್ಷನ್ನೇ ಇಲ್ಲ.
ನಮ್ಮನೆಯವರಿಗೆ ಅವ್ರ ಮ ಹಾಸನ ಆ್ಯಕ್ಚುಲಿ ಅವ್ರದ್ದು, ಅವ್ರ ಕಡೆ ಎಲ್ಲ ಮೆಂತ್ಯ ಸೊಪ್ಪಿನ ಕಡುಬು ಎಲ್ಲ ತುಂಬ ಮಾಡ್ತಾರೆ.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಅವ್ರಿಗಿಷ್ಟ ಆದಾಗ ಅವ್ರಿಗೆ ಅವ್ರಿಗೆ ಮಾಡ್ತೀನಿ, ನಮಗೂ ಈ ಕಡೆ ಮಕ್ಳಿಗೆ ಇಷ್ಟ ಆಗಿದ್ದು ಅದನ್ನು ಮಾಡ್ತೀನಿ.
ಅವ್ರಿಗೆ ಹ್ಞೂ ಹ್ಞೂ ಇಷ್ಟನೇ ಎಲ್ಲ. ಅಂದರೆ ಇಂಟ್ರೆಸ್ಟ್ ಇದ್ದರೆ ಎಲ್ಲದೂ ಮಾಡ್ಬೋದಲ್ಲ.
ಹೌದೌದು,
ಹ್ಞೂ. ಖಾನಾವಳಿ ನೋಡಿ ಏನಾದ್ರು ಕಲ್ತಿದ್ದೀರಾ ರೆಸಿಪೀಸ್ ಅಥವಾ ನೋಡಿದ್ದೀರಾ, ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ.
ಹೌದಾ?
ಹಾಂ, ಈಗ ನನಗೆ ಇದು ಇಡ್ಲಿ ಕುಕ್ಕರ್ ಬೇಕಾಗತ್ತೆ.
ಹೇಳಿ. ಓಕೆ ಸರಿ.
ಹ್ಞೂ ಹಾಂ,
ಹ್ಞೂ, ಇಡ್ಲಿ ಕುಕ್ಕರಲ್ಲೇ ಬೇಯಿಸಕ್ಕಿಡೋದಾ?
ಇದು ತಟ್ಟೆಗೆ ಹಾಕ್ಕೊಂಡ್ಬಿಡ್ತೀರಾ?
ಹೌದು ಹೌದು.
ಹ್ಞೂ
ಸೊ ಇದಕ್ಕೆ ನಾವು ಬೇಕು ಅಂದರೆ ಎಣ್ಣೆ ಗ್ರೀಸ್ ಮಾಡ್ಕೋಬೋದು, ಬೇಡ ಅಂದ್ರೂ ಹಾಗೆ ಇಟ್ಕೋಬೋದು, ನಡೆಯುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಈಗ ಇದನ್ನು ಕೊಡಿ, ಕುಕ್ಕರ್ ಕೊಡಿ. ಸೊ ಇದನ್ನು ಇದರೊಳಗಡೆ ಇಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ. ಎಷ್ಟೊತ್ತು ಬೇಕಾಗ್ಬೋದು ಇದು ಬೇಯೋದಕ್ಕೆ?
ಇದು ಒಂದು ಟೆನ್ ಮಿನಿಟ್ಸು ಸಾಕು. ಓಕೆ, ಮುಚ್ಚಳ ಕೊಡಿ.
ಹ್ಞೂ ಹ್ಞೂ ಹಾಕ್ಬಿಡಿ. ಈಗ ಅಲ್ಲಿ ಟೊಮೆಟೊ ಕಾಯಿ ಬೆಂದಿದೆಯಾ?
ಹಾಂ, ಬೆಂದಿದೆ. ಇವಾಗ ಇದು ಬೇಯ್ತಾ ಇರಲಿ ಹತ್ತು ನಿಮಿಷ.
ಓಕೆ, ಸರಿ. ಹ್ಞೂ ಓಕೆ.
ಸೊ ಈಗ ಇದು ಬೆಂದಿದೆ, ಆಫ್ ಮಾಡ್ಕೋತಾ ಇದ್ದೀನಿ. ನನಗೆ ಒಂದು ಬೌಲ್ ಕೊಡಿ ಇದು.
ಬೌಲ್ ಬೇಕಾ ಇದು?
ಹಾಂ, ಆ ತಣ್ಣೀರಲ್ಲೇ ಹಾಕೋತೀನಿ ಸ್ವಲ್ಪ ಇದನ್ನು.
ತಣ್ಣಗಾಗತ್ತೆ ಅಂತನಾ?
ಹಾಂ, ಅದು ಒಂದು ಸ್ಪೂನ್ ಕೊಡಿ.
ಓಕೆ.
ಇದು ಬಿಸಿ ಇರುತ್ತಲ್ವಾ, ಮಿಕ್ಸಿ ಮಾಡ್ಕೋಬೇಕೀಗ, ಅದಕ್ಕೋಸ್ಕರ ತಣ್ಣೀರಲ್ಲೇ ಹಾಕ್ಕೊಂಡ್ರೆ ನಡೆಯುತ್ತೆ.
ಹ್ಞೂ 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 ಸರಿ. ಹ್ಞೂ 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 ಹೌದು, ತಣ್ಣಗಾಗ್ಬಿಡುತ್ತಲ್ವಾ?
ಹೌದು, ಬೇಗ ತಣ್ಣಗಾದರೆ, ಕೂಲಾದರೆ ನಾವು ಮಿಕ್ಸಿ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಕಲರ್ ಚೇಂಜ್ ಆಗುತ್ತೆ ಬೆಂದಿದ್ರೆ. ಈ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಗ್ರೀನ್ ಇದ್ದಿದ್ದು ಸ್ವಲ್ಪ ಬ್ರೌನಿಶ್ ಬರುತ್ತೆ,
ಹ್ಞೂ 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 ಕರೆಕ್ಟ್. ಆಗ ಬೆಂದಿದೆ ಅಂತ ಅರ್ಥ ಅಲ್ವಾ?
ಬೆಂದಿದೆ ಅಂತ ಅರ್ಥ. ಹೌದು ಹೌದು.
ಓಕೆ, ಸರಿ. ಈಗ ಏನು ಮಾಡೋದು? ಅದು ಬೇಯ್ತಾ ಇದೆ.
ಹಾಂ, ಅದು ಬೇಯೋ ಅಷ್ಟರೊಳಗೆ ಇದನ್ನು ರುಬ್ಕೊಂಬಿಡೋಣ.
ಹ್ಞೂ ಹ್ಞೂ ಓಕೆ, ಟೊಮೆಟೊ ಕಾಯಿ ಮತ್ತು ಹಸಿಮೆಣಸು ಅಲ್ವಾ?
ಹೌದು, ನಂಗೆ ಮಿಕ್ಸಿ ಜಾರ್ ಕೊಡಿ.
ಓಕೆ.
ಸೊ ಇದು ಆಲ್ರೆಡಿ ಇದಾಗಿದೆ, ಆರಿದೆ.
ಹ್ಞೂ ಹ್ಞೂ
ನಾವು ಕಟ್ ಮಾಡಾದರೂ ಹಾಕ್ಕೋಬೋದು, ಹಾಗೇನಾದ್ರು ಹಾಕ್ಕೋಬೋದು.
ಹ್ಞೂ ಹ್ಞೂ ಸರಿ.
ನಾನೀಗ ಹಾಗೆ ಹಾಕ್ಕೋತಾ ಇದ್ದೀನಿ ನೋಡಿ.
ಹ್ಞೂ ಹ್ಞೂ
ಬೆಂದಿದ್ರೆ ಈ ಥರ ಸಿಪ್ಪೆ ಸ್ಕಿನ್ ಔಟ್ ಆಗಿರುತ್ತೆ.
ಓಕೆ, ಸ್ವಲ್ಪ ಬಿರುಕು ಬಿಟ್ಟಂಗೆ ಆಗಿದೆ ಅಲ್ವಾ?
ಓಕೆನಾ? ಹೌದು
ಇದು ಎಲ್ಲಿ ಕಲ್ತಿದ್ವಿ, ಯಾರು ಕಲ್ಸ್ಕೊಟ್ರು ನಿಮಗೆ? ಕಾಯ್ದು ಹಣ್ಣಿಂದ ಯೂಶಲಿ ಮಾಡ್ತಾರೆ ಚಟ್ನಿ, ಏನೇನೋ ಮಾಡ್ತಾರೆ.
ಹೌದು ಹೌದು.
ಟೊಮೆಟೊ ಹಣ್ಣು ವೆರಿ ಪಾಪ್ಯುಲರ್. ಇದು ಕಾಯಿ?
ಆ್ಯಕ್ಚುಲಿ ನಂದು ಬಂದು ಪ್ರಾಪರ್ ಬಂದು ಶಿವಮೊಗ್ಗ. ಸೊ ಅಲ್ಲಿ ಎಲ್ಲ ಫೇಮಸ್ ಇದು.
ಹ್ಞೂ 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 ಹೌದಾ, ಶಿವಮೊಗ್ಗದ ಕಡೆ ಮಾಡ್ತಾರಾ?
ಹೌದೌದು. ಇದಕ್ಕೆ ಒಂದು ನಿಮಿಷ.
ಇನ್ನೇನು ಹಾಕಕ್ಕಿದೆಯಾ? ಸರಿ.
ಹೌದು, ಬೆಳ್ಳುಳ್ಳಿ ಕೊಡಿ ನನಗೆ.
ಸೊ ಟೊಮೆಟೊ ಹಣ್ಣು ಜೊತೆ ಟೊಮೆಟೊ ಕಾಯಿನೂ ತಂದು ಬಿಡ್ತೀರಾ ಮನೆಗೆ?
ಹೌದು ಹೌದು.
ಹ್ಞೂ. ಎಷ್ಟು?
ಇದು ನೋಡಿ, ನಮಗೆ ಇದು ಚೆನ್ನಾಗಿರುತ್ತೆ, ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಇದು ಮಾಡುತ್ತಲ್ಲ. ಸೊ ಹಾಗಾಗಿ ಇದು ಎಷ್ಟು ಹಾಕೊಂಡ್ರೂ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ, ಮತ್ತೆ?
ಸೊ ಸಾಲ್ಟ್ ಕೊಡಿ. ಇದು ಅಷ್ಟೇ, ಎಷ್ಟು ಬೇಕೋ ಅಷ್ಟು ರುಚಿಗೆ.
ಹ್ಞೂ ಹ್ಞೂ ಹ್ಞೂ
ಸಾಕು.
ಅಷ್ಟೇನಾ?
ಹಾಂ, ಇದಕ್ಕೆ ರುಬ್ಕೋಬೇಕಿದು.
ಓಕೆ. ನೀರೇನು ಹಾಕೋದು ಬೇಡ ಅಲ್ಲ, ಬೆಂದಿರೋ ನೀರೇ ಇರುತ್ತೆ ಅನ್ಸುತ್ತಲ್ವಾ?
ಹ್ಞೂ, ಹೌದು ಹೌದು ಹೌದು.
ಹ್ಞೂ ಸರಿ.
ಸಾಕಾಗತ್ತೆ, ಸಾಕಾಗತ್ತೆ. ತುಂಬ ನೈಸ್ ಬೇಡ.
ಬೇಡವಾ?
ಹಾಂ, ಸಾಕಾಗತ್ತೆ.
ಸಾಕಾಗತ್ತಾ? ಹ್ಞೂ, ಸಾಕಾ?
ಹಾಂ, ಆಗಿದೆ ಇವಾಗ.
ಸರಿಯಾಗಿದೆಯಾ?
ಇದು ಇರಲಿ ಒಂದು ನಿಮಿಷ.
ಓಕೆ. ಹ್ಞೂ ಹ್ಞೂ
ಇದು ಇವಾಗ ಬೆಂದಿದೆ ಅಂತ ಒಂದ್ಸಲ ನೋಡ್ತೀನಿ ನಾನು.
ಓಕೆ, ಚೆಕ್ ಮಾಡಿಬಿಡಿ.
ಓಕೆ, ಹಾಂ, ಆಗಿದೆ ಇದು.
ಆಗಿದೆಯಾ?
ಹಾಂ, ಸೊ ಇದು ನಾವು ಎತ್ತಿಟ್ಕೊಳ್ಳೋಣ ಸೈಡಿಗೆ.
ಓಕೆ, ಸರಿ. ಹ್ಞೂ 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 ಓಕೆ, ಬಿಸಿ ಇದೆ.
ಹಾಂ,
ಹ್ಞೂ ಸರಿ. ಸೊ ಹ್ಞೂ ಏನು ಮಾಡೋದು ಇವಾಗ?
ಈಗ ಇದೇ ಸ್ಟವ್ವಿಗೆ ನಾವು ಒಂದು ಪ್ಯಾನ್ ಕೊಡಿ ಒಗ್ಗರಣೆಗೆ.
ಹ್ಞೂ ಹ್ಞೂ ಓಕೆ, ಚಟ್ನಿಗೆ ಒಗ್ಗರಣೆನಾ?
ಹಾಂ ಹಾಂ.
ಓಕೆ ಸರಿ.
ಸೊ ಪ್ಯಾನ್ ಕಾಯಿಲಿ ಒಂಚೂರು ಎಣ್ಣೆ ಕೊಡಿ.
ಎಣ್ಣೆಗೆ ಬೇಕಾ?
ಹ್ಞೂ
ಒಗ್ಗರಣೆಗೆ ಮಾತ್ರ ಸಾಕಲ್ಲ, ಸ್ವಲ್ಪ ಮಾತ್ರ.
ಹೌದು ಹೌದು ಹೌದು.
ಹ್ಞೂ ಹ್ಞೂ. ಮತ್ತು ಜ್ಯೋತಿ, ಬೇರೆ ಹಾಬೀಸ್ ಎಲ್ಲ ಏನಿದೆ ನಿಮಗೆ, ಹವ್ಯಾಸಗಳೆಲ್ಲ?
ಇದು ಹಾಂ, ನಾನು ಆ್ಯಕ್ಚುಲಿ ಸರ, ನೆಕ್ಲೆಸ್ಸು ಮತ್ತು ಬ್ಯಾಂಗಲ್ಸು ಎಲ್ಲ ಮಾಡ್ತೀನಿ.
ಹಾಂ ಹಾಂ. ಹೌದಾ? ಹಾಂ ಹಾಂ.
ಆಮೇಲೆ ಸ್ಯಾರಿ ಡಿಸೈನು.
ಈಗ ಹಾಕ್ಕೊಂಡು ಬಂದಿರೋ ನೆಕ್ಲೆಸ್ ನೀವೇ ಮಾಡಿದ್ದಾ?
ಹೌದು.
ಹೌದಾ? ಓಕೆ, ವೆರಿ ನೈಸ್, ಚೆನ್ನಾಗಿದೆ.
ಹಾಂ, ಆಮೇಲೆ ಸ್ಯಾರಿ ಮೇಲೆ ವರ್ಕ್ ಮಾಡೋದು, ಡ್ರೆಸ್ಸಸ್ ಮೇಲೆ ವರ್ಕ್ ಮಾಡೋದು ಎಲ್ಲ ಮಾಡ್ತಾ ಇರ್ತೀನಿ.
ಹ್ಞೂ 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 ಹ್ಞೂ. ಹೌದಾ? Okay okay. ಹ್ಞೂ ಹ್ಞೂ. ಸೊ ಹ್ಞೂ ಹ್ಞೂ ಸರಿ.
ಸೊ ಇದು ಎಣ್ಣೆ ಕಾಯಲಿ,
ಮತ್ತೇನದು ಸಾಸಿವೆನಾ?
ಸಾಸಿವೆ ಬೇಕು.
ಸೊ ಮಕ್ಕಳನ್ನೆಲ್ಲ ಇಟ್ಕೊಂಡು ಏನದು ಬೇರೆ ಕೆಲಸಕ್ಕೆಲ್ಲ ಹೋಗಿ ಮಾಡ್ತೀರಾ ಮ್ಯಾನೇಜ್, ಅಡುಗೆನೂ ಮಾಡಿಕೊಂಡು?
ಹಾಂ ಹಾಂ ಹೌದು, ಹೀಗೆ ಪಾರ್ಟ್ ಟೈಮ್ ಥರ.
ಹ್ಞೂ ಓಕೆ ಓಕೆ.
ಸ್ವಲ್ಪ ಅರ್ಧ ಚಮಚ ಸಾಸಿವೆ ಹಾಕೊಳ್ಳೋಣ.
ಹ್ಞೂ ಹ್ಞೂ.
ಇವಾಗ ಜೀರಿಗೆ ಬೇಕು ಅಂದರೆ ಆಪ್ಷನ್ ಹಾಕೋಬೋದು, ಬೇಡ ಅಂದರೆ ನಡೆಯುತ್ತೆ.
ಓಕೆ.
ಕರಿಬೇವು ಕೊಡಿ, ಇದು ಕೈಯಲ್ಲೇ ಹಾಕ್ಕೋತೀನಿ ಸ್ವಲ್ಪ.
ಹ್ಞೂ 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 ಸರಿ. ಹ್ಞೂ ಹ್ಞೂ
ಕೆಲವ್ರು ಇಂಗು ಹಾಕೋತಾರೆ, ಬಟ್ ಬೆಳ್ಳುಳ್ಳಿ ಯೂಸ್ ಮಾಡಿರೋದ್ರಿಂದ ಇಂಗೇನು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಇಂಗು ಬೇಡ ಅಂತ.
ಹೌದು ಹೌದು.
ಹೌದು, ಒಂದು ಇಂಗು ಅಥವಾ ಬೆಳ್ಳುಳ್ಳಿ, ಎರಡರಲ್ಲಿ ಒಂದು.
ಆಮೇಲೆ ಈರುಳ್ಳಿನೂ ಆಪ್ಷನ್ನು, ನಮಗೆ ಬಾಯಿಗೆ ಬಾಯಿಗೆ ಸಿಗಲಿ ಅಂದರೆ ಹಾಕೋಬೋದು ಇದಕ್ಕೇನೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ.
ಸೊ ನಾನು ಇದು ಚಟ್ನಿನ ಇದಕ್ಕೆ ಹಾಕೋತಾ ಇದ್ದೀನಿ.
ಸರಿ.
ಒಂದು ರೌಂಡು ಕುದಿಯೋಣ, ಕುದ್ಸಕ್ಕೆ ಬಿಡೋಣ.
ಹ್ಞೂ ಹ್ಞೂ ಹ್ಞೂ. ಒಂದ್ಸತಿ ಚಟ್ನಿನೂ ಬಿಸಿ ಮಾಡ್ಕೊಂಡ್ಬಿಡ್ತೀರಾ?
ಹಾಂ, ಕೆಡಲ್ಲ ಆವಾಗ.
ಚೆನ್ನಾಗಿರುತ್ತಾ?
ಹಾಂ, ಚೆನ್ನಾಗಿರುತ್ತೆ.
ಓಕೆ.
ಈಗ ಆಲ್ರೆಡಿ ಬಾಯ್ಲ್ ಆಗಿರುತ್ತಲ್ಲ, ಇನ್ನೊಂದು ಸಲ ಈ ಥರ ಕುದಿಸ್ಕೊಂಡ್ರೆ ಕೆಡೋದಿಲ್ಲ ಅಂತ.
ಹ್ಞೂ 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 ಹ್ಞೂ. ಓಕೆ ಓಕೆ. ನೀವು ಹೇಳಿದ್ದು ಬೆಳಿಗ್ಗೆ ಮಾಡಿದಾಗ ರಾತ್ರಿನೂ ತಿನ್ನಬೇಕು ಅಂದರೆ ಒಂದ್ಸತಿ ಬಿಸಿ ಮಾಡ್ಕೋಬೋದಲ್ವಾ?
ಹೌದು ಹೌದು
ಬಾಕ್ಸಿಗೆಲ್ಲ ತಗೊಂಡೋಗುವಾಗ ಫ್ರೆಶ್ ಇರುತ್ತೆ.
ಹೌದು ಹೌದು.
ಹ್ಞೂ ಹ್ಞೂ
ಇದಕ್ಕೆಲ್ಲ ಹಾಕಿದೆ ಆಲ್ರೆಡಿ ಉಪ್ಪು ಎಲ್ಲ.
ಹ್ಞೂ ಹ್ಞೂ.
ಸೊ ಇದಕ್ಕೇನು ಅವಶ್ಯಕತೆ ಇಲ್ಲ.
ಎಲ್ಲ ಹಾಕಿದೆ. ಸರಿ.
ನಮಗೆ ತುಂಬ ಖಾರ ಅನಿಸಿದ್ರೆ ಸ್ವಲ್ಪ ಬೆಲ್ಲ ಹಾಕೋಬೋದು, ಆಪ್ಷನ್.
ಹ್ಞೂ ಹ್ಞೂ. ಓಕೆ, ಬೆಲ್ಲ ಇಷ್ಟ ಆದವರು ಅಲ್ವಾ?
ಇಷ್ಟ ಆದವರು.
ಕೆಲವರಿಗೆ ಸಿಹಿ ಇಷ್ಟ ಆಗೋದಿಲ್ಲ ಮ ಚಟ್ನಿ.
ಹಾಂ, ಕೆಲವ್ರಿಗೆ ಇಷ್ಟ ಆಗಲ್ಲ, ಕಟ್ಟ ಮೀಟ ಇಷ್ಟ ಆಗಲ್ಲ, ಖಾರನೇ ಇದ್ದರೆ ಖಾರನೇ ಬೇಕು ಅಂತಾರೆ.
ಹ್ಞೂ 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 ಹ್ಞೂ. ಓಕೆ ಸರಿ.
ಸೊ ಇದಾಗಿದೆ, ಆಫ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ನನಗೆ ಸರ್ವಿಂಗ್ ಬೌಲ್ ಕೊಡಿ ಒಂದು.
ಓಕೆ. ನಿಮಗೆ ಖಾರ ಖಾರನ ಯಾವ ಥರ, ಕಟ್ಟ ಮೀಠನಾ ಹೇಗೆ?
ಹಾಂ, ಎರಡು ಎರಡು ಥರನೂ ಇಷ್ಟ
ಖಾರ ಜಾಸ್ತಿನಾ? ಹೌದಾ? ಓಕೆ
ನನಗೆ. ಇವಾಗ ಕಡುಬು ಹಾಕಲಿಕ್ಕೆ ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಓಕೆ. ಹ್ಞೂ, ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ.
ಹಾಂ, ಓಕೆ.
ಹ್ಞೂ. ಸ್ಪೂನ್ ಬೇಕಾ? ಹ್ಞೂ.
ಹಾಂ, ಸ್ಪೂನ್ ಬೇಕಾಗತ್ತೆ.
ಇದಕ್ಕೆ ತೆಗಿಯೋದು ಹೇಗೆ? ಸ್ಪೂನಲ್ಲಿ ತೆಗಿತೀರಾ?
ಹಾಂ, ಇದು ಇವಾಗ ತೆಕ್ಕೋತೀವಲ್ಲ, ಕೈ ಬಿಸಿ ಇರುತ್ತೆ, ಬೇಕು ಅಂದರೆ ತಕ್ಕೋಬೋದು, ಇಲ್ಲ ಬೇಡ ಕೈ ಸುಡುತ್ತೆ ಅಂದರೆ ಸ್ಪೂನಲ್ಲಿ ತಕ್ಕೋಬೋದು.
ಹ್ಞೂ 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 ಹ್ಞೂ
ಸ್ಪೂನೇ ಕೊಡಿ, ಪರವಾಗಿಲ್ಲ.
ಹ್ಞೂ ಹ್ಞೂ. ಒಂಥರ ಏನದು ಡಿಫ್ರೆಂಟಾಗಿ ಕಾಣ್ತಾ ಇದೆ. ರೆಗ್ಯುಲರ್ ಇಡ್ಲಿ ಎಲ್ಲ ನೋಡಿರ್ತೀವಿ, ಇದು ಒಂಥರ ಬಟ್ಲು ಥರ ಆಗ್ಬಿಟ್ಟಿದೆ ಅಲ್ವಾ?
ಹೌದು ಹೌದು ಹೌದು. ಆ್ಯಕ್ಚುಲಿ ಹೀಗೆ ಮಾಡೋದು, ಬಟ್ಲು ಗಡುಬು ಅಂತಾರೆ ಆ್ಯಕ್ಚುಲಿ ಇದಕ್ಕೆ.
ಹ್ಞೂ ಹ್ಞೂ. ಇದಕ್ಕೆ ಬಟ್ಲು ಗಡ್ಬೆ ಹೇಳ್ತಾರಾ?
ಹೌದು ಹೌದು ಹೌದು.
ಹೌದಾ? ಓಕೆ ಓಕೆ ಸರಿ.
ಹ್ಞೂ, ವಿಭೂತಿ ಕೊಡಿ.
ಓಕೆ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪ್ರಸಾದ ಆಗತ್ತೆ ಅಂತ ಒಂದು ನಂಬಿಕೆ ಮೊದಲಿಂದನೂ ಬಂದಿದೆ.
ಹೌದು, ಹೌದು ಹೌದು, ಅದೇ ಪದ್ಧತಿ ನಮಗೆ ಇಲ್ಲಿ.
ಸೊ ಹಾಂ, ಈಗ ಇದು ರೆಡಿಯಾಗಿದೆ.
ಓಕೆ. ಹ್ಞೂ
ಅಕ್ಕಿ ಹಿಟ್ಟಿನ ಕಡುಬು ಜೊತೆಗೆ ಟೊಮೊಟೊ ಕಾಯಿ ಚಟ್ನಿ.
ಓಕೆ. ಸೊ ರುಚಿ ನೋಡ್ಬೇಕಾ ಬೇಡವಾ? ರೆಡಿ ಆಗಿದೆ ಮಾತ್ರ ಹೇಳಿದ್ರಿ.
ಖಂಡಿತ ಖಂಡಿತ ರುಚಿ ನೋಡಿ.
ಓಕೆ, ಬಿಸಿ ಬಿಸಿಯಾದ ಏನದು ಕಡುಬು
ಇದಕ್ಕೆ ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡ್ಕೋಬೋದು, ಹಾಕೋಬೋದು ಚಟ್ನಿಗೆ.
ಇದಕ್ಕೆ ಹಾಕ್ಕೋಬೋದಾ? ಹ್ಞೂ ಹ್ಞೂ ಚಟ್ನಿಗೆ ಹಾಕ್ಕೊಳ್ಳೋದಾ, ಇಡ್ಲಿಗಲ್ಲ, ಕಡುಬಿಗಲ್ಲ?
ಹಾಂ ಹಾಂ ನಡೆಯುತ್ತೆ. ಹಾಂ ಹಾಂ ನಡೆಯುತ್ತೆ, ಯಾವುದಕ್ಕಾರ ಹಾಕೋಬೋದು.
ಹ್ಞೂ ಹ್ಞೂ ಓಕೆ, ತುಪ್ಪ ಬಿಡಿ, ಎಲ್ಲದಕ್ಕೂ ಹಾಕ್ಕೋಬೋದು. ಓಕೆ.
ಟೇಸ್ಟಿಯಾಗಿರುತ್ತೆ ಅಂತ.
ಹ್ಞೂ, ಎರಡೂ ಬಿಸಿ ಬಿಸಿನೇ ಇದೆ.
ಹೌದು.
ಹ್ಞೂ,
ಹೇಗಿದೆ?
ತುಂಬ ರುಚಿಯಾಗಿ ಮಾಡಿದ್ದೀರಾ. ಇದಂತೂ ಒಂಥರ ಖಾರ ಖಾರ ಇದೆ.
ಹಾಂ
ಈ ಥರ ಟೊಮೆಟೊ ಕಾಯಿ ಚಟ್ನಿ ಫಸ್ಟ್ ಟೈಮ್ ತಿನ್ನೋದು ನಾನು. ಬೇರೆ ಚಟ್ನಿಗಳು ತುಂಬ ಆಯಿತು, ಆದರೆ ಇದು ತಿನ್ನಲಿಲ್ಲ.
ಹಾಂ ಓಕೆ. ಅದೇ. ಹ್ಞೂ
ಖಾರ ಖಾರ ಸ್ಪೈಸಿ ಬೇಕನ್ನೋರಿಗೆ ತುಂಬ ಟೇಸ್ಟ್ ಆಗಿದೆ.
ಹೌದು, ಇನ್ನು ಎನ್ಹ್ಯಾನ್ಸ್ ಆಗತ್ತೆ.
ಸ್ವಲ್ಪ ತುಪ್ಪ ಹಾಕೊಂಡ್ರೆ ಖಾರ ಕಡಿಮೆ ಒಂಚೂರು ಎನ್ಹ್ಯಾನ್ಸ್ ಆಗುತ್ತೆ ತುಂಬ.
ಹೌದು. ಮತ್ತು ಚಳಿಗಾಲಕ್ಕೆಲ್ಲ ಈ ಥರದ ಕಾಂಬಿನೇಷನ್ ತಿಂತಾ ಇದ್ದರೆ ಚೆನ್ನಾಗಿರುತ್ತೆ. ಟೀ ಕಾಫಿ ಜೊತೆಗೂ ತಿನ್ಬೋದು, ಮಾಡ್ಕೋಬೋದು.
ಹ್ಞೂ ಹ್ಞೂ ಸಾಯಂಕಾಲನೂ ಮಾಡ್ಕೊಳ್ಬೋದಾ?
ಇಲ್ಲಾಂದರೆ ಬೆಳಗ್ಗೆ ನಮಗೆ ಅರ್ಲಿಯಾಗಿ ಬೇಕಪ್ಪ, ಅರ್ಜೆಂಟಾಗಿ ಇನ್ಸ್ಟೆಂಟಾಗಿ ಅಂದರೆ ಇದನ್ನು ಮಾಡ್ಕೋಬೋದು.
ಹ್ಞೂ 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 ಕರೆಕ್ಟು. ನಾನು ಅದು ನೋಡಿದಾಗ ಅನ್ನಿಸ್ತು ತುಂಬ ಬೇಗನೆ ಆಗ್ಬಿಡ್ತು.
ಹ್ಞೂ ಹೌದು
ಹಿಟ್ಟಂತೂ ಯಾವಾಗಲೂ ಒಂದು ಡಬ್ಬದಲ್ಲಿ ಇಟ್ಟಿರ್ತೀವಲ್ವ ಅಡುಗೆ ಮನೆಯಲ್ಲಿ, ಮಾಡ್ಕೋಬೋದು.
ಹೌದು ಹೌದು, ಖಂಡಿತ.
ತುಂಬ ರುಚಿಯಾಗಿದೆ. ಈ ಇದನ್ನು ಬೇರೆದಕ್ಕೂ ಯೂಸ್ ಮಾಡ್ಬೋದು ಅನ್ಸುತ್ತಲ್ವ ಈ ಚಟ್ನಿನ? ಅಂದರೆ ಅನ್ನಕ್ಕೂ ಎಲ್ಲ ಮಾಡ್ಬೋದಾ?
ಹಾಂ, ಇದಕ್ಕೆ ಅನ್ ಹಾಂ ತುಪ್ಪ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು, ರೊಟ್ಟಿ ಚಪಾತಿಗೂ ತಿನ್ಬೋದು, ಇಡ್ಲಿಗೂ ತಿನ್ಬೋದು, ದೋಸೆಗೂ ತಿನ್ಬೋದು, ಎಲ್ಲದಕ್ಕೂ ಮ್ಯಾಚ್.
ಹ್ಞೂ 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 ಓಕೆ. ಸೊ ಇದಕ್ಕೆ ಅಕಸ್ಮಾತ್ ಬೇ ಆಗೋದಿಲ್ಲ ಟೊಮ್ಯಾಟೊ ಬೇಯಿಸಿ ಅಂದರೆ ಕಾಯಿ ಚಟ್ನಿನೂ ಯೂಸ್ ಮಾಡ್ಬೋದು, ತೆಂಗಿನಕಾಯ್ದು.
ಹ್ಞೂ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಂಬಿನೇಷನ್, ಅದು ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ತುಂಬ ಸಾಫ್ಟ್ ಆಗಿದೆ, ಮೃದು ಆಗಿದೆ, ಮಕ್ಕಳಿಗೆ ಖುಷಿ ಆಗುತ್ತೆ.
ಹೌದು. ಹ್ಞೂ
ಒಂಥರ ಬೊಟ್ಲಲ್ಲಿ ಇದ್ರ ಮಧ್ಯದಲ್ಲೇ ಒಂಚೂರು ಚಟ್ನಿ ಹಾಕ್ಬಿಟ್ಟು ತಿನ್ನು ಅಂತ ಕೊಟ್ಬಿಟ್ರೆ ಕರೆಕ್ಟ್.
ಹೌದು ಹೌದು, ಅವ್ರಿಗೇನೋ ಒಂಥರ ಕಲರ್ಫುಲ್ಲಾಗಿ ಕಾಣುತ್ತೆ.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಧನ್ಯವಾದಗಳು.
ಅಕ್ಕಿ ಹಿಟ್ಟಿನ ಕಡುಬು ಮತ್ತು ಟೊಮ್ಯಾಟೊ ಕಾಯಿ ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಕಾಯಿ ಟೊಮ್ಯಾಟೊ, ಸಾಸಿವೆ, ಕರಿಬೇವು, ಉಪ್ಪು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಅಕ್ಕಿ ಹಿಟ್ಟಿನ ಕಡುಬು ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪಾತ್ರೆಗೆ ನೀರು, ಉಪ್ಪು, ಸ್ವಲ್ಪ ಎಣ್ಣೆ, ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕುದಿಸಿ ಬೇಯಿಸಿಕೊಳ್ಳಿ. ನಂತರ ಬೇಯಿಸಿಕೊಂಡ ಅಕ್ಕಿ ಹಿಟ್ಟನ್ನು ಇಡ್ಲಿ ಪಾತ್ರೆಗೆ ಹಾಕಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸಿದರೆ ಅಕ್ಕಿ ಹಿಟ್ಟಿನ ಕಡುಬು ಸವಿಯಲು ಸಿದ್ಧ. ಟೊಮ್ಯಾಟೊ ಕಾಯಿ ಚಟ್ನಿ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪಾತ್ರೆಗೆ ನೀರು, ಹಸಿಮೆಣಸಿನಕಾಯಿ, ಕಾಯಿ ಟೊಮ್ಯಾಟೊ ಹಾಕಿ ಬೇಯಿಸಿಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಬೇಯಿಸಿಕೊಂಡ ಟೊಮ್ಯಾಟೊ, ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಹಾಕಿ ರುಬ್ಬಿಕೊಳ್ಳಿ. ನಂತರ ಒಗ್ಗರಣೆಗೆ ಒಂದು ಪ್ಯಾನ್ನಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವು, ರುಬ್ಬಿದ ಮಿಶ್ರಣ ಸೇರಿಸಿ ಚೆನ್ನಾಗಿ ಕುದಿಸಿದರೆ ಟೊಮ್ಯಾಟೊ ಕಾಯಿ ಚಟ್ನಿ ಅಕ್ಕಿ ಹಿಟ್ಟಿನ ಕಡುಬಿನೊಂದಿಗೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಯನ್ನ ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನ ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.